ಸುಜಾತ, ಈ ಸಮಾಧಾನ ಮಾಡ್ಕೊರ. ಅಲ್ಲ, ಯಾಕೆ ಹಿಂಗ ಅಳಾಕತ್ತಿದಿ? ಏನಾಗೈತಿ, ಏನ್ ಬಿಟ್ಟತೆ ಪಾಪ ಅತ್ತಿಯರಿಗೆ. ತಡಿ ಒಂದ್ ನಿಮಿಷ, ನಮ್ಮ ಮಾವಾರು ಗೌರಿ ಅಕ್ಕಾರ ಮನೆಗೆ ಹೋಗ್ಯಾರ. ಯಾಕ ಏನ ಏನಾತ ಅಂತ ಕೇಳ್ಕೊಂಡ್ರ ಬರ್ತಾರ ನೋಡುನ್. ಅಲ್ಯಾರ ಹೋಗ್ಯಾರ, ಏನ್ ಮಾಡ್ಯಾರ ಶಾರೋ ಅತ್ತಿಯಾರ ಬಂದು ಕೇಳಿ ಹೇಳ್ತಾರ ನೋಡುನ್. ಅಳಬೇಡ, ಸಮಾಧಾನ ಮಾಡ್ಕೊ ಒಂದಿಟ್ಟು.
ಅಲ್ಲ, ನನ್ನ ಸೊಸಿ ಯಾಕಳಾಕತ್ತಾಳ ಬಕ್ಲ ಕೂತ್ಕೊಂಡ? ಈಕಿ ರೇಷ್ಮಾನು ಮಕ ಸಪ್ಪಗ ಮಾಡ್ಕೊಂಡಾಳ ಕಲ್ಲವನ್ ಸೊಸಿ. ಏನಾತೋ ಮಾರಯ್ಯ, ಏನು ತಿಳಿಯವಲ್ದು. ಸುಜಾತ, ಸುಜಾತ, ಏ ಸುಜಾತ, ಏ ಯಾಕವ, ಏ ಕಳತಿದಿ, ಏನಾತ?
ಮಾವಾರ.
ಅಲ್ಲ, ಏನಾತವ, ನನಗೇನು ತಿಳಿಯವಲ್ದು. ನೀ ನೋಡಿದ್ರ ಹತ್ಕೊಂತ ನಿಂತಿದಿ, ಈಕಿ ರೇಷ್ಮಾ ನೋಡಿದ್ರ ಮಕ ಸಪ್ಪಗ ಮಾಡ್ಕೊಂಡಾಳ. ಹೌದು, ನಿಮ್ಮ ಮತ್ತೆ ಎಲ್ಲಿಗ್ಯಾಳ? ಏನಾತ ಹೇಳವ, ನನಗೇನು ಶಾಕ್ ಆದಂಗ ಆಗೈತಿ, ನನಗೆ ಒಟ್ಟೆ ಏನನ್ನೋ ತಿಳಿವಲ್ದು.
ಮಾವಾರ, ಮಾವಾರ, ಅತ್ತಿಯರ್ ಅದಾರಲ್ರಿ, ಅತ್ತಿಯರ್ ಹೋದ್ರಿ.
ಸುಜಾತ, ಏನ್ ಹೇಳಾಕತ್ತೀಯವ್ವ ನೀನು? ಅಲ್ಲ, ನಿಮ್ಮ ಮತ್ತೆ ಹೋದ್ಲ? ಯವ್ವ, ನಿಮ್ಮ ಮತ್ತೆ ನಾನು ಬಿಟ್ಟು ಹೆಂಗ್ ಹೋದ್ಲ ಯವ್ವ? ನಾ ಹೊಲದಿಂದ ಮನಿಗ್ ಬರ್ಗೋಡ್ದನ ಹೆಂಗ್ ಹೋದ್ಲಕಿ ನನ್ ಬಿಟ್ಟು?
ಅಲ್ಲ ಮಾವಾರ, ಅತ್ತಿಯರ್ ಎಲ್ಲಿ ಹೋಗಿಲ್ರಿ, ಅತ್ತಿಯರ್ ಅದಾರ್ರಿ, ಅತ್ತಿಯರಿಗೆ ಏನು ಆಗಿಲ್ರಿ.
ಅಲ್ಲ ಯವ್ವ, ಒಂದ್ ಕ್ಷಣ ನನ್ ಸೊಸಿ ಹೇಳಿದ್ ನೋಡಿ ನನ್ನ ಎದಿನ ದಸಕ್ಕಂತ ಬಿಡು. ಅಲ್ಲ, ನನ್ ಗಿಡ್ಡ ಮೂಳಿ ನನ್ ಬಿಟ್ಟು ಹೆಂಗ್ ಹೋದ್ಲಕ್ಕಿ ಅಂತ ನಾನು. ಆಕೆ ನನ್ ಬಿಟ್ಟು ಹೋಗುದಿಲ್ಲ ಬಿಡು, ಗೊತ್ತೈತಿ. ಆದ್ರೂ ಹೋದ್ಲು ರೀ ಅತ್ತಿಯರ್ ಅಂದ್ಲಲ್ಲ, ನಾ ಎಲ್ಲಿ ನಿಗದ್ ಬಿದ್ದ ಹೋದ್ಲನ, ನನ್ ಬಿಟ್ಟು ಹೆಂಗ್ ಹೋದ್ಲಕ್ಕಿ, ನನ್ ಕೂಡ ವಟ ವಟ ಅನ್ಕೋಂತ ಜಗಳ ಮಾಡ್ಕೊಂತ ಕಡ್ದಾಡ್ಕೊಂತ ಇರಾಕಿ, ಯಾ, ಈಕಿ ನನ್ ಬಿಟ್ಟು ಹೆಂಗ್ ಹೋದ್ಲು ಅಂತ ನನಗ್ ಶಾಕ್ ಆತು. ನಾನು ಕಳ್ಸಿ ಯಾಕೆ ಹೊಕ್ಕಳ ಹೊರತಾಗಿ ಯಾಕೆ ಮೊದಲು ಹೋಗುದಿಲ್ಲ. ಮತ್ತ ನೀವ್ ಯಾಕೆ ಅಳಾಕತ್ತೀರಿ ಇವ, ಏನಾಗೈತಿ?
ಏನಾಗೈತ್ ಗೊತ್ತನ್ರಿ ಮಾವಾರ, ಅತ್ತಿಯರ್ ಅದಾರಲ್ಲ ಸುಜಾತ ಅಕ್ಕಗ ಇಷ್ಟೆಲ್ಲ ಆತ್ ನೋಡ್ರಿ ಮಾವಾರ. ಅದು ರಾಜಿ ಅಕ್ಕಾರ ಬಂದು ಹೇಳಿದ್ರಿ, ಅವಾಗ ಗೊತ್ತು ನಮಗೂ, ಇಲ್ಲ ಅಂದ್ರೆ ನಮ್ಗೇನು ಗೊತ್ತಿದ್ರಕಿಲ್ರಿ.
ಅಲ್ಲ, ಇಷ್ಟೆಲ್ಲ ಆತ, ನಾ ಹೊಲಕ್ಕೆ ಹೋಗಿ ಬರ್ಕೊಡ್ದ ಏನ್ ಒಂದು ತಿಳಿಯವಲ್ದ್ವ, ಏನಾತ ಏನಿಲ್ಲ. ತಡಿ, ಹಂಗಾರ ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಬರ್ತೇನೆ. ಸಿದ್ದನಗೌಡ, ಒಂದಿಟ ಧೈರ್ಯ ತಂದ್ಕೋ, ಧೈರ್ಯ ಕಳ್ಕೊಳಕ್ ಹೋಗ್ಬೇಡ, ಏನಾಗಿರ್ದಿಲ್ಲ. ಸ್ವಲ್ಪ ಹಿಂದೂ ಗೊತ್ತಿಲ್ಲ ಮುಂದೂ ಗೊತ್ತಿಲ್ಲ, ಈ ಹುಚ್ಚುಮೂಳಿ ನನ್ನ ಹೆಂಡತಿ ಯಾಕೆ ಹತ್ಕೊಂತ ಹೋತ ಅನ್ನೋದು ಹೇಳ್ಯಾರ ಹೋಗ್ಬೇಕ ಮನ್ಯಾಗ ಹಾರ್ ಗಿಡಿಲಿದನ. ನನಗರ ಒಂದು ತಿಳಿವಲ್ದಪ್ಪ, ಯಾಕ ಏನ ಅನ್ನೋದು. ಅಲ್ಲ, ಹೇಳಿದ ಕೇಳದ ಆ ಕಡೆ ಹೋಗೈತಂದ್ರ ಈಗ ಏನ್ ತಿಳ್ಕೊಬೇಕು ನಾವು? ಈಗ ನೋಡ್ದ ನನ್ ಸೊಸಿಯರ ತಗೊಂತ ಕುಂತ ಬಿಟ್ಟಾಳ, ಎಲ್ಲಿ ಹೋದ್ಲ ಏನ್ ಹೋದ್ಲ ಒಂದು ತಿಳಿವಲ್ದು. ಅಟ್ ಬಸ್ ಸ್ಟ್ಯಾಂಡ್ ಮಟ್ರ ಹೋಗಿ ನೋಡ್ಕೊಂಡ್ ಬರ್ತೀನಿ ತಡಿಪ.
ಅಲ್ಲ, ನಮ್ಮ ಮನೆ ಮುಂದೆ ಅಷ್ಟೇ ಯಾಕೆ ಮಂದಿ ಕೂಡ್ಯಾರ? ಏನಾಗೈತಿ ಏನೈತಿ? ಇದು ನನ್ನ ಸೊಸಿ ಚೂಜಿ ದಾರ ದಬ್ಬನ ಇದು ಹತ್ಕೊಂತ ಕುಂತೈತಿ. ಇವ್ವ, ಏನಾಗೈತಿ ಏನೈತಿ ಇವ್ವ, ಬಾಕಲಾಗ ಇಷ್ಟು ಮಂದಿ ಕೂಡ್ಯಾರ ರೀ, ಯಾಕ್ರಿ ಏನಾಗೈತಿ? ಸುಜಾತ ಯಾಕ ಅಳಾಕತ್ತಾಳಲ್ಲ?
ರೇಷ್ಮಾ, ಏನಾಗೈತಿ? ಯಾರಿಗೇನ್ರ ಆಗೈತೆ ನಮ್ಮ ಮನ್ಯಾಗ ಮತ್ತ?
ಈ ನಿನ್ನ ಹುಚ್ಚ ಮೂಳಿ, ಇಷ್ಟೊತ್ತನಕ ಎಲ್ಲಿ ಹೋಗಿದ್ದೆ ಹಾರಿಗೆ ಹಿಡ್ಕೊಂಡೆ? ಈ ಓಣೆನ ಮಂದಿ ಎಲ್ಲ ಇಲ್ಲಿ ಶಾಕ್ ಹೊಡೆದ ಕರೆಂಟ್ ಹೊಡೆದ ಕಾಗಿ ಹಂಗ ನಿಂತು ಮಾತು ಹೇಳಕತ್ತೀವಿ ನಾವು. ನೀ ಎಲ್ಲಿ ಹೋಗಿದ್ದೆ ಇಷ್ಟೋ ಮಟ್ಟ? ಹತ್ಕೊಂತ ಹೋಗಿದ್ದೆ ಅಂತಲ್ಲ ಹಾಳಾದಾಕಿನ. ಮತ್ ಏನಾಗೈತೆ ಅಂತ ಬಂದ್ ನಮ್ಮನೆ ಕೇಳಾಕತ್ತಿಯಲ್ಲ.
ಅಲ್ಲ, ನನ್ನ ಸಂಬಂಧ ಇಷ್ಟ ಮಂದಿ ಎಲ್ಲ ಕೂಡಿರಿ ಅಲ್ಲೇ ಸೂಜಿದಾರ ತಪ್ಪಣ ನನ್ನ ಸಂಬಂಧ ಅಳಕತ್ತೀಯ? ಅಯ್ಯ ಅಯ್ಯ, ಅಳದ್ ಬಂದ್ ಮಾಡ ಮೊದಲ. ಏನಾತ ಅನ್ನೋದು ಹೇಳ್ತಂತ ತಡ್ರಿ. ಅತ್ತಿಯರೇ, ನಿಮಗೂ ಏನಾಗಿಲ್ರಿ? ನಿಮಗೂ ಏನೂ ಆಗಿಲ್ರಿ? ಮತ್ತು ಮಾವಾರ್ಗೂ ಏನಾಗಿಲ್ರಿ? ಅತ್ತಿಯರ, ಮತ್ ಯಾರಿಗ ಏನಾಗೈತ್ರಿ? ನನ್ನ ಗಂಡಗೆ ಏನಾರ ಆಗೈತನ್ರಿ ಅತ್ತಿಯರ? ಯಪ್ಪ, ನಂಗೆ ಭಾಳ ಹೆದರಿಕೆ ಆಗತ್ತತ್ರಿ ಅತ್ತಿಯರ, ಏನಾತ್ ಹೇಳ್ರಿ. ಏ ಹಾಳಾದಕಿನ, ಏ ಯಾರಿಗೇನಾಗೈತೆ? ಬಾಯಿ ಮುಚ್ಚು, ಹೇಳು ಮುಟ್ಟಾರ ತಿರಾರ ಐತಿರ ಜನ್ಮಕ್ಕಟ ತಡ್ಕೋ, ಏನಾತ ಅನ್ನೋದು ಹೇಳ್ತಾನಿ. ಏ ಗೌರಿ, ಏ ಶಾರಕ್ನು ಬಂದ್ ನಿಂತಾಳೆ ಇಲ್ಲಿ. ಏ ನೋಡಲೇಲಿ, ಶಾರಕಲ್ಲಾಕಿ. ಅಯ್ಯೋ ಹೌದ್ಲೇ ಪರಕ, ಶಾರಕನ ಆಕಿ ಬಾಕಲ ನಿಂತಾಕಿ. ಎಲ್ಲಾರು ಮಂದಿನ ಸೇರ್ಯಾರ್ರಿ. ಯವ್ವ, ಯಾರಿಗೇನಾಗೈತಿ ಏನ್ ನಂದರ ನಿಮ್ಮ ಇವ್ರು ಬಸಣ್ಣಾರ್ ಬಂದ್ ಹೇಳ್ದ ಅಂದ ಎದಿ ಡವಾ ಡವಾ ಅನ್ನಕತ್ತೈತೆ. ಯವ್ವ, ಮೊದಲು ಹೋಗಿ ಕೇಳೋಂಬಾರ, ಮುಂದ್ಕತ್ತು ಓಡು ನಡಿ. ಯವ್ವ ಶಾರಕ, ಹೇ ಯವ್ವ, ದಮ್ ಹತ್ತು ಹೋತ ಯವ್ವ. ಅಲ್ಲ, ಏನಾಗೈತೆ ಯವ್ವ ಶಾರಕ, ಎಲ್ಲಿ ಹೋಗಿದ್ದಿ ಇಷ್ಟೋ ಮಟ? ಯಾಕೆ ಹತ್ಕೊಂತ ಹೋದೆ ಯವ್ವ? ಯವ್ವ, ಇಡೀ ಓಣ್ಯಾನ ಮಂದಿನ ಗಾಬಾಗೇವಿ ನಿನ್ ಸಂಬಂಧ. ರಾಜಿ ಹೇಳ್ಯಾಳ ಹೇಳ, ಆಮ್ಯಾಗ ಬಸಣ್ಣಾರ್ ಬಂದ್ ಹೇಳ್ಯಾರ, ಸಮಾಧಾನನ ಆಗವಲ್ದ ಯವ್ವ. ಏನಾಗೈತೆ ಶಾರಕ, ಆರಾಮದಿ ಏನಿಲ್ಲ? ಅಲ್ಲ, ಯಾರಿಗೇನಾಗೈತ್ರಲೇ? ಯಾಕೆ ಹಿಂಗ್ಯಾಕ್ ಮಾಡಾಕತ್ತೀರಿ ಎಲ್ಲಾರು? ಒಂಥರ ತರನ ಮಾತಾಡಕತ್ತೀರಿ. ಅಲ್ಲ, ಏನ್ ಅನ್ನೋದು ತಿಳಿವಲ್ದು. ನನ್ ಗಂಡ ಒಂಥರ ಮಾತಾಡ್ತಾರ, ನನ್ ಸೊಸಿ ಒಂಥರ ಮಾತಾಡ್ತಾಳ, ನೀವ್ ಒಂಥರ ಮಾತಾಡಕತ್ತೀರಿ. ನನಗಂತ ಏನಾಗಿಲ್ಪ, ನಾ ಆರಾಮದನಿ. ಅಯ್ಯೋ ಶಾರಕ, ಏನಾಗೈತ್ ಗೊತ್ತತನ? ಆಕಿ ರಾಜಿ ರಾಜಿ ಏನ ನೀ ಹತ್ಕೊಂತ ಹೋಗುದ್ ನೋಡಿದ್ಲಂತಲೇ ಇವ, ನೀ ಯಾಕೆ ಹತ್ಕೊಂತ ಹೊಂಟಿದ್ದಿ? ನೀ ಹತ್ಕೊಂತ ಹೋಗುದ್ ನೋಡಿ ಬಂದ್ ಕಾಸ ಇಲ್ಲೇ ಸುಜಾತನ ಮುಂದೆ ಹೇಳ್ಯಾಳ. ಸುಜಾತ ಆಮ್ಯಾಗ ಈಕಿ ರೇಷ್ಮಾ ಇಬ್ರು ಕೂಡ ಕುಂತಿದ್ರಂತ. ಕುಂತಾಗ ನಮ್ಮ ಅತ್ತಿಯರ್ ಇದೇಗ್ರ ನಾಷ್ಟ ಮಾಡಂತ ಹೇಳ್ಯಾರ, ಈಗ ನೋಡಿದ್ರ ಹತ್ಕೊಂತ ಹೋಗ್ಯಾರ ಅವ್ರ ಅಂತೇಳಿ ಪಾಪ ಹುಡುಗಿ ಹತ್ಕೊಂತ ಕುಂತತಿ. ನಾವು ಮನ್ಯಾಗ ಸಿದ್ದನಗೌಡ್ರು ಇದ್ರಿಕಿಲ್ಲ, ನಾವು ಎಲ್ಲ ಒಬ್ರಿಗೊಬ್ರು ಸೇರಿ ಮಾತಾಡ್ಕೊಂಡು ಯಾರಿಗೆ ಏನಾಗೈತಿ ಅಂತ ಕಿತ್ತೋಡ್ ಬಂದೇವಿ ಮನೆಗೆ. ಅವ್ರ ಅಣ್ಣಾರಿಗೆ ಗೊತ್ತಿಲ್ಲ ಏನಾಗೈತಿ ಏನ್ ಬಿಟ್ಟತಿ ಅಂತ. ಗೊತ್ತಿರೋದು ನಿನಗ, ಈಗ ಯಾರಿಗೆ ಏನಾಗೈತಿ ಹೇಳು. ಅಲ್ಲ, ನೀವು ನಾ ಹತ್ಕೊಂತ ಹೋಗಿದ್ದಕ್ಕೆ ಹಿಂಗ್ ಮಾಡಾಕತ್ತೀರ? ಅಯ್ಯೋ, ಅದೇನಾತ್ ಗೊತ್ತನ? ಹೇಳ್ತಂತ ತಡ್ರಿ ಒಂದೇ ನಿಮಿಷ, ಎಲ್ಲಾರು ಒಂದಿಟ ಆ ಕಡೆ ನೋಡ್ರಿ, ಹೇಳ್ತನ್.
ನೀನ್ ಹೇಳ್ತೇನು ನಿನ್ನ ಓದಿಲೆ ಜಾಡಿಸಿ. ಅಲ್ಲ, ಇಡೀ ಓಣಿ ಮಂದಿನ ಅಳಾಕ ಹಚ್ಚಿ ಕಾಸ ಆ ಕಡ್ ನೋಡ್ರಿ ಈ ಕಡ್ ನೋಡ್ರಿ ಅಂತ ತಮಾಷೆ ಮಾಡಕತ್ತೀಯ. ಅಲ್ಲ, ನೀ ಹತ್ಕೊಂತ ಹೋಗಿ ಸುಳ್ಳ ಕರಿನ? ನೀ ಹೇಳಲಿಲ್ಲ ಅಂದ್ರೆ ನೀ ಕುತ್ತಿಗೆನೇ ಸಿಗ್ತಾನೆ ಮತ್ತೆ ಕರಿನೇ ಸಾಯಿಸೇ ಬಿಡ್ತಾನೆ ಈಗ ನೀನು. ಆ ಹುಡುಗಿ ಯಾವತ್ತ ಹತ್ಕೊಂತ ಕುಂತ ಹೆದರಿ ಬಿಟ್ಟತದ.
ಅಯ್ಯೋ ರೀ, ಹೇಳ್ತಂತ ತಡ್ರಿ ಏನಾತ ಅನ್ನೋದು. ಅಲ್ಲ, ಹೇಳೋಕಿನ ಪುರ್ಸತ್ತಿಲ್ಲ, ನನ್ನ ಹೊಡ್ಯಾಕ ಗಿರಾಡಕತ್ತಿರಲ್ಲ. ಒಂದಿಟ ತಡ್ರಿ ಹೇಳ್ತಾನೆ, ಒಂದಿಟ ಆ ಕಡೆ ನೋಡ್ರಿ ಅಂದ್ರೆ ನೋಡುವಲ್ರಿ. ಒಂದ್ ತಡ್ರಿ ಹೇಳ್ತಾನ ನಾನು.
ಯವ್ವ, ಹೊಟ್ಟೆ ಸುತ್ತ ಹಾವಾಗೈತಿ ಇವತ್ತು. ಯಾಕೆ ಇಷ್ಟು ಹೊಟ್ಟೆ ಸುತ್ತಿ ಏನೈತಿ? ನಾನು ಹಾಳ ಸೊಸಿಗೆ ಅವಲಕ್ಕಿ ಮಾಡಲೆ ಅಂತ ಹೇಳಿ ಬಂದನಿ. ಏನು ಮಾಡ್ತಾಳ? ಹಿತ್ಲ ಬಕ್ಲ ಮುಂಚೆ ಬಕ್ಲ ಅಡ್ಡಾಡ್ಕೊಂತ ನಿಂದಿರ್ತಾಳ.
ಶರಕಾರ.
ಕಲ್ಲು, ಯಾಕ, ಏನಾತ್ಪ?
ನಿಮ್ಮ ಅಣ್ಣಾರ ಅಂತ ನೋಡ್ರಿ ಅವ್ರು. ಏನ ಭಾಳ ದಿನಕ್ಕೆ ಫೋನ್ ಹಚ್ಚೇವಿ ನಾವು ಅವ್ರಿಗೆ, ಒಂದಿಟ್ಟ ಕರೆದು ಫೋನ್ಯಾಗ ಮಾತಾಡಂತ ಹೇಳ್ರಿ, ಅರ್ಜೆಂಟ್ ಐತ್ರಿ ಅಂತಂದ್ರಿ. ಏನೋ ಭತ್ತದ ವ್ಯಾಪಾರ ಮಾಡ್ತಾರಂತ ನೋಡ್ರಿ ನಿಮ್ಮ ಅಣ್ಣಾರ. ಅವ್ರು ಫೋನ್ ಹಚ್ಚಾರಿ. ಅವ್ರ ಹೆಸರು ಹೇಳಂದ್ರೆ ಹೇಳಿಲ್ರಿ ಅವ್ರು.
ನಮ್ಮ ಅಣ್ಣ ಫೋನ್ ಹಚ್ಚಾನ? ಯಾರ ಅಂಗಡಿಯಾಗ? ಬಂದ್ ನೋಡಿಯಪ್ಪ, ಏನಾಗೈತಿ ಏನೈತಿ ನಮ್ಮ ಅಣ್ಣಗ? ಅಲ್ಲ, ನಮ್ಮ ಅಣ್ಣ ಒಂದ್ ದಿನಾನು ಫೋನ್ ಹಚ್ಚಿರ್ಕಿಲ್ಲ ನನಗ. ನನಗ್ ಫೋನ್ ಹಚ್ಚೋದ್ ಬಿಟ್ಟ ಒಂದ್ ಇಪ್ಪತ್ತು ವರ್ಷ ಆಗ್ ಬಂತ. ಅವಾಗ ನನಗ ಮಾತಿಲ್ಲ ಕತಿ ಇಲ್ಲ. ಈಗ ಹಚ್ಚಾನಂದ್ರ ಏನಾಗೈತಿ ಏನೈತಿ ನಮ್ಮ ಅಣ್ಣಗ? ಯಾರ ಅಂಗಡಿ? ನಡಿ, ಬಂದ್ ನಡಿ, ಒಂದಿಟ್ಟ ತೋರ್ಸ್ ನಡಿ. ಯಾರ ಕೈಯಾಗ ಫೋನ್ ಐತಿ? ಒಂದಿಟ್ಟ ಫೋನ್ ಇಸ್ಕೊಂಡ್ ಬನ್ರಿ ನಡಿ, ಬಂದ್ ನಾನು. ಯವ್ವ, ನಮ್ಮ ಅಣ್ಣಗೆ ಏನಾರ ಆತು ಏನೈತಿ? ಇರಾ ಒಬ್ಬ ನಮ್ಮಣ್ಣ. ಯವ್ವ, ಬಂದ್ ನಡಿ, ದೊಡ್ಡ ದೊಡ್ಡ ನಡಿ ಹೋಗುನ್.
ಏನಾಗಿರ್ದಿಲ್ರಿ, ಸಮಾಧಾನ ಮಾಡ್ಕೊಂಬರ್ರಿ. ನೋಡುಂ ಬರ್ರಿ, ಅಲ್ಲಿ ಕೇಳೋಣ ಏನಾತ ಏನ ಮಾತಾಡೋಂದ್ರಿ ನೀವು.
ಓ, ಶಾರಕ್ ಅರ್ಧಕ್ಕೆ ಹತ್ಕೊಂತ ಹೋಗ್ತಿದ್ದಾರೆ. ಏನಾಯ್ತು ಏನೋ ಪಾಪ. ಅವ್ರದ್ದು ಸೊಸೆಗೆ ಮಾಲೂಮ್ಗೆ ಹೇ ನೈ. ಚಲೋ, ಅಂದರ್ ದೇಖ್ ಕೆ ಬುಲಾವುಂಗ.
ಏ ಗಿಡ್ಮೂಳಿ, ಮುಂದಿಂದ ಬೊಗಳೆ, ಅರ್ಧ ಬೊಗಳಿ ಎಲ್ಲಾರ ಮಕ ಮಕ ನೋಡ್ಕೊಂತ ನಿಂತಿಲ್ಲ. ಮುಂದೇನಾತ? ನಿಮ್ಮ ಮನ್ಷ ಅಟ್ದಾನಂತನ?
ರೀ, ಹ್ಮ್ ಹಂಗನ್ನಕ್ ಹೋಗ್ಬೇಡ್ರಿ ನೀವು. ಹ್ಮ್, ಪಾಪ ನಮ್ಮಣ್ಣ. ಅಲ್ಲಿ ಹೋದ್ನೆ, ಅವ್ರ ಫೋನ್ ಕೊಟ್ರ ಅಂಗಡಿಯಾರ. ಅಲ್ಲಿ ಹೋಗಿ ಫೋನ್ಯಾಗ ಮಾತಾಡಿದೆ. ಮಾತಾಡಿದಕ್ಕೆ ನನಗ ಭಾಳ ದಿನಕ್ಕೆ ನಮ್ಮ ಅಣ್ಣನ ಜೋಡಿ ಮಾತಾಡಿನಲ್ಲ, ದುಃಖ ತಡ್ಕೊಳಕ್ ಆಗ್ಲಿಲ್ಲ, ಗೊತ್ತೈತೆ ನಿಮಗ?
ಅಯ್ಯೋ, ಇಷ್ಟ ಅನ್ರಿ. ಅಲ್ಲ, ನಿಮ್ಮ ಅಣ್ಣಾರ್ಗೆ ಏನಾಗಿರ್ಲಿಲ್ಲ? ಅಯ್ಯೋ, ನಾವ್ ಇಡೀ ಓಣಿ ಮಂದಿನ ಹೆದರಿ ಮಂದಿ ಕೂಡ್ಸ್ಬಿಟ್ಟಿದ್ವಿ ನೋಡ್ರಿ. ಅಲ್ಲ, ಒಂದ್ ಮಾತ್ರ ನೀವು ನಿಮ್ ಸೊಸಿಗೆ ಇಂತಲ್ಲಿ ಹೋಗಿ ಬರ್ತಾನ ತಡಿವಾ ಅಂತ ಹೇಳಿ ಹೋಗ್ಬಿಟ್ಟಿದ್ರೆ ಚಿಂತಿದ್ರಿಕಿಲ್ಲ. ಅತ್ಕೊಂತ ಹೋಗಾಳ ಅಂತೇಳಿ ಆ ರಾಜಿ ಆಕಾರ ಹೇಳೋದು ಒಂದ ಬೇಕಾತು. ಎಲ್ಲಾರ್ಗಿ ಸುದ್ದಿ ಹಬ್ಬಿ ಇದ್ದಾರ ಇಲ್ದಾರ ಎಲ್ಲಾರು ಬಂದ್ ನಿಂತೀವಿ ನೋಡ್ರಿ. ಪುಣ್ಯಕ್ ಏನು ಆಗಿಲ್ಲಲ್ಲ, ಚಲೋ ಆತ್ ಬಿಡ್ರಿ ಪಾಪ.
ನೀ ಮಾಡು ರಾಧಾ ಅಂತ ಒಂದು ಎರಡು ಇಡೀ ಊರ್ ಮಂದಿನ ಕೂಡ್ಸಿದೆ. ಹಾಳಾದಕಿನ ಊರ್ ಹಾಳಾದಕಿನ. ನಡ್ರಿ ಇನ್ ಒಳಗ ಆ, ಬರ್ರಿ, ಆ, ಚಾ ಮಾಡ್ತಾ ಬರ್ರಿ ನನ್ ಸೊಸಿ. ಎಲ್ಲಾರು ಒಟ್ಟು ಚಾ ಕುಡ್ದು ಹೋಗುವಂತ್ರ. ಪಾಪ ಇದ್ ಬಿದ್ದಾರ ಎಲ್ಲಾರನ್ನ ಗಾಬರಿ ಬಡಿಸಿದಿ.
ಅತ್ತಿಯರ, ನಾ ಎಷ್ಟ್ ಹೆದ್ರಿದ್ನ ಗೊತ್ತೈತನ್ರಿ? ಹ್ಮ್ ನಾ ಭಾಳ ಹೆದ್ರ ಬಿಟ್ಟಿದ್ದೆ ರೀ. ಎಲ್ಲಿ ನಮ್ಮ ಅತ್ತಿಯರಿಗೆ ಏನಾತು, ಎಲ್ಲಿ ಏನ್ಕೇನ್ರ ಮಾಡ್ಕೊಂಡ್ರ ನಮ್ಮ ಅತ್ತಿಯರ್ ಅನ್ಕೊಂಡ್ಬಿಟ್ಟಿದ್ದೆ ರೀ. ಈ ನಿನ್ನ ಹಾಳಾದಾಕಿನ, ನಾ ಯಾಕೆ ಮಾಡ್ಕೊಲ್ಲಿ? ನಮ್ಮ ಅಣ್ಣ ಇಪ್ಪತ್ತು ವರ್ಷದ ಮ್ಯಾಗ ನನ್ ಕೂಡ ಮಾತಾಡ್ಯಾನ, ಗೊತ್ತೈತನ? ಹ್ಮ್ ಅದಕ್ಕೆ ಖುಷಿ ಹೆಚ್ಚಾಗೈತ್ ನನಗ. ನಡಿ, ಎಲ್ಲಾರ್ಗಿ ಹ್ಮ್, ಏನಾರ ಸ್ವೀಟ್ ಕೊಟ್ಟು ಒಂದೆರಡು ಕಾರ್ದಾನಿ ಹಾಕೊಂಬರೋ, ಒಂದಿಟ್ಟು ಚಾ ಮಾಡಕಿಡೋ. ನಡಿ, ಒಳಗೆ ಹೋಗು ನಡ್ರಿ. ಬರ್ರಿ, ಎಲ್ಲಾರು ಬರ್ರಿ.
ಅಯ್ಯೋ, ಇವು ಹೆಂಗಸ್ರ ಈ ರೀತಿ ಶುದ್ಧ ಮಾಡಿ ಅದು ಖುಷಿ ಇರ್ಲಿ ದುಃಖ ಇರ್ಲಿ ಒಟ್ಟ ಬೊಂಬಟ ಬಡ್ಬಿಡ್ತಾವ ನೋಡಿ ಇವು. ಬರ್ರಿ, ಎಲ್ಲಾರು ಒಳಗ್ ಬರ್ರಿ, ಹಂಗಾರ್ ಚಾ ಕುಡ್ರಿ.